ಕುಡುಕರ ಮನೆ ದೇವ್ರ, ಗೆಳತಿ ನೀನು ವಾದ ಮ್ಯಾಲ ಬಾಟ್ಲಿ ನನ್ನ ಲವ್ವರ. ಗೆಳತಿ ನೀನು ವಾದ ಮ್ಯಾಲ ಬಾಟ್ಲಿ ನನ್ನ ಲವ್ವರ. ಬಾರಂಗಡಿ ಓನರ ಕುಡುಕರ ಮನೆ ದೇವ್ರ, ಬಾರಂಗಡಿ ಓನರ ಕುಡುಕರ ಮನೆ ದೇವ್ರ. ಗೆಳತಿ ನೀನು ವಾದ ಮ್ಯಾಲ ಬಾಟ್ಲಿ ನನ್ನ ಲವ್ವರ. ಗೆಳತಿ ನೀನು ವಾದ ಮ್ಯಾಲ ಬಾಟ್ಲಿ ನನ್ನ ಲವ್ವರ. ಬಾರಂಗಡಿ ಓನರ ಕುಡುಕರ ಮನೆ ದೇವ್ರ, ಬಾರಂಗಡಿ ಓನರ ಕುಡುಕರ ಮನೆ ದೇವ್ರ. ಗೆಳತಿ ನೀನು.
ಓಕೆ
ನಮ್ಮ ಹನುಮಂತಣ್ಣ ಯೂಟ್ಯೂಬ್ ಚಾನಲ್ ಒಳಗೆ ಐತಣ್ಣ. ಈಗೀಗ ಮೊನ್ನೆ ಮೊನ್ನೆ ಬಿಟ್ಟಿವಣ್ಣ ಇದನ್ನ, ಒಂದ್ ಮೂರು ದಿನ ಆತ. ಎಲ್ಲರೂ ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ನಮಗೆ ಹೀಗೆ ಇರಲಿ ಅಂತ ಹೇಳ್ತಾ, ಓಕೆ, ಎಲ್ಲರಿಗೂ thank you, ಧನ್ಯವಾದಗಳು.
ಓಕೆ, ಧನ್ಯವಾದಗಳು ಪರಸು ಅವರಿಗೆ. ಇದೀಗ ತಾನೇ ಹಾಡಿರ್ತಕ್ಕಂಥ ರಾಣಿ ಆದೆಲ್ಲ ವೈನಿ ಗೀತೆಯನ್ನ ಕೇಳಿ ನಮ್ಮ ಮಣಿಕಂಠ ಬ್ಯಾಂಜಪರ್ಟಿ ಕಲಾವಿದರಾಗಿರ್ತಕ್ಕಂಥವ್ರು ಅವರು ಕೂಡ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಧನ್ಯವಾದಗಳು. ಈಗ ಬನ್ನಿ ಒಂದು ಸುಂದರವಾದ ನೃತ್ಯ ನಮ್ಮ ತಂಡದ ಛೋಟಾ ಚಾಂಪಿಯನ್ ಎಂದು ಖ್ಯಾತಿಯಾಗಿರ್ತಕ್ಕಂಥ ಖುಷಿ ಅಂಕಜಿ ಅವರೊಂದು ಡ್ಯಾನ್ಸ್. ಅದಾದ ನಂತರ ಅಪೇಕ್ಷೆ ಮೇರೆಗೆ ನಾವು ಪರ್ಯಟಸರ ಒಂದು ಗೀತೆ ಅಂತ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಈಗ ಒಂದು ಸುಂದರವಾದ ಡ್ಯಾನ್ಸ್ಗೆ ಹೆಜ್ಜೆ ಹಾಕಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಖುಷಿ ಯಂಕಚಿ ಅವರು. ಪುಲ್ಕೇಶ್ ಅವರು ವೇದಿಕೆ ಕರ್ಕೊಂಬರ್ರಿ ಅವ್ರನ್ನ. ಹಲೋ, ಕೋನ್ ಹತ್ಲಿಲ್ಲ ಕುಸುಮ, ಕಣ್ಣಿಗೆ ಹಾಕಿಲ್ಲ ಚಸ್ಮಾ. ರಮೇಶ್, ಕೋನ್ ಹತ್ಲಿಲ್ಲ ಕುಸುಮ, ಕಣ್ಣಿಗೆ ಹಾಕಿಲ್ಲ ಚಸ್ಮಾ. ಕೋನ್ ಹತ್ಲಿಲ್ಲ ಕುಸುಮ, ಕಣ್ಣಿಗೆ ಹಾಕಿಲ್ಲ ಚಸ್ಮಾ. ಆದ್ರೆ ನಮ್ಮ ಕೊಕಟ್ನೂರು ಹುಡುಗರಿಗೆ ಯಾವಾಗ ಮಾಡೋದು ಇನ್ನೂ ಹೇಳೋವಲ್ರಿ, ಡೈರೆಕ್ಟ್ ಗಜ್ಮ ಗಜ್ಮ ಗಜ್ಮ.
ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು.
ಆ ಮಾರುತಿಯನ್ನ ನಾವೇ ಅವರು, ಅದೇ ರೀತಿಯಾಗಿ ನಾಗೋ ಅಣ್ಣ ಮಾದಾರ್ ಅವರು ನಮ್ಮ ಸಂಗೀತ ಬಳಗ ಕಲಾ ಕಾಣಿಕೆ ಕೊಟ್ಟಾರ. Thank you ಅಣ್ಣ, thank you so much.
ಆ ನಾವೊಂದ್ ಡೈಲಾಗ್ ಹೇಳ್ತೀನ್ರಿ, ಕರೆಕ್ಟಾಗಿ ಕೇಳ್ರಿ ಹುಡುಗರ್ಗೋಸ್ಕರ.
ದಾನೇಶ್ ಅಣ್ಣ ಕರಂಡಿ ಅವರು ಕೂಡ ನಮ್ಮ ಸಂಗೀತ ಬಳಗಕ್ಕ ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರಣ್ಣ, thank you.
ಆ ನಾವೊಂದ್ ಡೈಲಾಗ್ ಹೇಳ್ತೀನ್ರಿ, ಕೇಳ್ರಿ.
ಮಲಾ ದಾನೇಶ್ ಅಣ್ಣವರು ಅಣ್ಣ ಕೊಡೋಡ ನಿಮಗ್ ಗೊತ್ತಿರಿ, ನಮಗ್ ಗೊತ್ತಿಲ್ಲ.
ಆ ಇವಾಗ ಹೇಳೇನ್ರಿ?
ಮಗಳು ಕೊಡ್ರಿ, ಮುತ್ಯಾನ ಮಗಳು ಕೊಡು.
ಹಾ ಹೇಳ.
ಆ ಗ್ಲಾಸ್ ಮೇಲೆ ಗ್ಲಾಸು,
ನಿಮ್ಮ ಅಪ್-
ಗ್ಲಾಸ್ ಮೇಲೆ ಗ್ಲಾಸು. ನಾ ಹುಡ್
ಅವಿ ನಮ್ಮ ಹೆಣ್ಮಕ್ಳ ತಂಟೆ ಗಂಡುಡ್ರು ಹೋದ್ರ ಅಲ್ಲಿಗೆ ಖಲಾಸ್.
ಆ ಅದೇ ನೀಟಾಗಿ ಹೇಳ್ತೀನಕ್ಕ. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ನಾಗೆ ಕಲಾಸು ಕಲಾಸು ಕಲಾಸು.
ಅವೇ ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಆಫ್ ಇದ್ರೆ ನೀ ಕೊಕ್ಕಾಟ್ನವ್ರು ದಾಟೋದ ಭಾಳ ತ್ರಾಸ.
ನಮ್ ಡೈರೆಕ್ಟ್ ಗಜ್ಮನೆ.
ನಮ್ಮ ಅಪ್ಪಂದಾಗ ಸ್ವಿಚ್ ಆಫ್ ಆಗಿರ್ತೈತಿ. ಇಲ್ಲೆಲ್ಲ ಕುಂತಾರ ನಮ್ಮ ಅಣ್ಣದಾರ ಮುದ್ದಿನ ಅಣ್ಣಂದ್ರಿ ಇವ್ರು.
ಗ್ಲಾಸ್ ಮ್ಯಾಗ ಗ್ಲಾಸು,
ಬಾ, ಈ
ಏಯ್
ನಿಮ್ಮ ಅಪ್ಪ ಬಾಸು, ನಿಮ್ಮ ಅಕ್ಕ
ಏ ಅವಿ, ಆ ನಿಮ್ಮ ಅಕ್ಕ ಫೇಮಸ್ ಬಿಡು.
ಫೇಮಸ್ ಅನ. ನಾ ಇಲ್ಲಿ ಚಿತ್ತ ಬತ್ತ ಟಾಸತ್ ಮಾಡೀನಿ.
ಅಲ್ಲವಿ ಅಲ್ಲವಿ ಅವ್ರಿಗೆ ಅಣ್ಣ ಅಂತೀಯಲ್ಲ, ಪಾಪ ಅವ್ರು ತೆಗೆದು ಮಣ್ಣಾಗಿಡ್ಬೇಕು ಅನ್ನೋ. ಐ ಅವ್ರ ಮನಸ್ಸ ಮನಸ್ಸ ಪಾಪ ಅವ್ರ ಮನಸ್ಸು ಹಾ ದೊಡ್ಡದೈತ್ ಮತ್ತೆ.
ಮನಸ್ಸು ಅದ
ಆ
ದೊಡ್ಡದೈತಿ, ನೋಡ್ಲಾಕ್ ಹೋಗಿರಿ ಏನದನ
ಬಾ
ಯಾರ್
ಪುಟ್ಪಟ್ಟಿ ಹೋದಿರಿ, ಹಂಗ ಇಂಚ್ಪಟ್ಟಿ ಹೋದಿರಿ, ದೊಡ್ಡದ ಹೆಂಗ್ ಗೊತ್ತಾತಂದ್ರ
ಅಲ್ಲ, ನಿಮ್ಮ ಹುಡುಗರ ಡಲ್ಲದಾವ, ಏನ್ ಮಾಡ್ಬೇಕು ಅದನ್ನ ನೋಡು.
ಅಲ್ಲ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಹಾ, ಸ್ವರ್ಗ ತೋರ್ಸಾಕ್ ನಮ್ಮ ಪರ್ಯಟಕ ಸರ್ ರೆಡಿ ದಾರಿಸದ್ದು.
ಒಲ್ಲೆವ ಒಲ್ಲೆವನ ಏ ಬೇಕಾದ್ರೆ ಮೈಲ್ಯಾಂಗ್ ಕಳಸು, ನಾವ ಚಂದ್ರನ್ ತೋರಿಸ್ತೀವಿ.
ಚಂದ್ರನ ಚಂದ್ರ ಬೇಡ ಅಪ್ಪಿ, ಮಹಿಳೆಯರ ಕೈ ಸಿಕ್ಕರೆ ಚುತ್ ಕಾಣ್ತಾವ.
ಚಂದ್ರ ತೋರ್ಸೋದಿಲ್ಲ, ಅದ್ರ ಮ್ಯಾಗ ಕುಂಡ್ರಿಸಿ ಬಿಡ್ತೀವಿ.
ನಮ್ ಡೈರೆಕ್ಟ್ ಗಜ್ಮನೆ.
ಒಳ್ಳೆ ಮಾಡಿ ಅಮರ.